Hello friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವು ಸೂಪರಾಗಿದ್ದೀನಿ, ನೀವಂತೂ ಸೂಪರಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತೊಂದು ಸಿಂಪಲಾಗಿ ಮೊಟ್ಟೆ ಅನ್ನ ಆದರೂ ಅನ್ಬೋದು, ನಿಮ್ಗೆ ಏನು ಬೇಕೋ ಅದನ್ನು ಅನ್ಕೋಬೋದು. ಯಾಕಂದರೆ ಒಂದೇ ಥರ ಎಗ್ ರೈಸ್ ಯಾವಾಗ ನೋಡಿದ್ರು ಬೀನ್ಸ್ ಕ್ಯಾರೆಟ್ ಕುಯ್ದಾಕು, ಮೊಟ್ಟೆ ಹೊಡೆದಾಕು, ಉಪ್ಪು ಖಾರ ಹಾಕ್ರಿ ಅಷ್ಟೇ. ಇವತ್ತೊಂದು ಡಿಫ್ರೆಂಟಾಗಿ ಎಗ್ ರೈಸ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ತುಂಬಾ ಸಿಂಪಲಾಗಿರುತ್ತೆ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಫಸ್ಟ್ ಒಂದು ಬಾಣಲೆಯಲ್ಲಿ ಬಾಣಲೆ ಬಿಸಿಗಿಟ್ಟು ಸ್ವಲ್ಪ ಅದಕ್ಕೆ ಜಾಸ್ತಿ ಎಣ್ಣೆ ಇಡಬೇಕು. ಸ್ವಲ್ಪ ಒಂದು ನಾಲ್ಕೈದು ಸ್ಪೂನ್ ಎಣ್ಣೆ ಇದಾದಮೇಲೆ ಸಾಸಿವೆ, ಕರ್ಬೇವು ಸೊಪ್ಪು ಹಾಕಿ ಚಟಪಟ ಚಟಪಟ ಅಂತಾದಮೇಲೆ ನಾವು ಸಣ್ಣದಾಗಿ ಕಟ್ ಮಾಡಿಟ್ಟಿರೋ ಈರುಳ್ಳಿ ಹಾಕ್ಕೋಬೇಕು. ನಿಮ್ಗೆ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ಮಾಡ್ತೀವಿ ಅಂದರೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ನಾನಿಲ್ಲೊಂದು ನಾಲ್ಕು ಟಿಫನ್ ಕಟ್ಟಬೇಕಲ್ಲ, ನಾನು ಅಷ್ಟಕ್ಕೆ ಮಾತ್ರನೇ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಬ್ರೌನ್ ಆದಮೇಲೆ ಒಂದು ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಇದು ಖಾರಕ್ಕಲ್ಲ, ಟೇಸ್ಟಿಗೆ ಮತ್ತು ಡೆಕ್ರೇಷನ್ಗೆ ಅನ್ಕೋ. ಮತ್ತು ಇಲ್ಲಿ ಒಂದು ಸ್ಪೂನ್ ಶುಂಠಿ, ಒಂದು ಸ್ಪೂನ್ ಬೆಳ್ಳುಳ್ಳಿ ಪೇಸ್ಟು ನಾನು ಎರಡು ಇಲ್ಲಿ ಸಪ್ರೇಟ್ ಸಪ್ರೇಟಾಗಿ ರುಬ್ಬಿಟ್ಟಿದ್ದೀನಿ. ರುಬ್ಬಿಟ್ಟಿರೋದನ್ನ ನಾನು ಸಪ್ರೇಟ್ ಸಪ್ರೇಟಾಗಿ ಹಾಕಿದ್ದೀನಿ. ಇಷ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಟೊಮೊಟೊ ತುರಿದಿಟ್ಕೊಂಡಿದ್ದೀನಿ. ನೀವು ಎರಡು ಮೂರು ಬೇಕಂದ್ರೂ ನೀವು ಹಾಕ್ಕೋಬೋದು. ಟೊಮೊಟೊ ತುರಿದಿಟ್ಕೊಂಡು ಎಣ್ಣೆಗೆ ಹಾಕಿದ್ಮೇಲೆ ಅದು ಸುತ್ತ ಕ್ಲೀನಾಗಿ ಎಣ್ಣೆ ಬಿಡಬೇಕು ಫ್ರೆಂಡ್ಸ್. ನೋಡಿ, ಅದು ತುಂಬಾ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ತದೆ ಬೇಗನೆ. ಸೊ ಎಣ್ಣೆ ಬಿಟ್ಟಾದಮೇಲೆ ನಾನು ಇಲ್ಲಿ ಒಂದು ಮೊಟ್ಟೆ ಒಡೆದು ಉಯ್ತಾಯಿದ್ದೀನಿ. ಅದನ್ನು ಸ್ಕ್ರ್ಯಾಂಬಲ್ ಥರ ಮಾಡ್ಕೋಬೇಕು. ಅಂದರೆ ಫುಲ್ಲು ಏನು ತಿರುಗ್ಸೋದು ಬೇಡ, ಒಂದೆರಡು ಸತಿ ತಿರುಗಿಸ್ಬಿಟ್ಟು ಅದನ್ನು ಬಿಟ್ಬಿಡಿ, ಅದು ಬೇಯ್ಕೊಳ್ಳಿ. ಅದು ಬೇಯೋಕ್ಕೆ ಇಲ್ಲಿ ಸ್ವಲ್ಪ ನೀವು ಉಪ್ಪು ಹಾಕ್ಕೋಬೇಕು. ನಾನು ಇಲ್ಲಿ ಫಸ್ಟು ಉಪ್ಪು ಹಾಕೋದು ಮರ್ತೋದೆ, ನಾನು ಲಾಸ್ಟಲ್ಲಿ ಉಪ್ಪು ಹಾಕಿದ್ದೀನಿ. ಸೊ ಈ ಟೈಮಲ್ಲಿ ನೀವು ಉಪ್ಪು ಹಾಕ್ಕೋಬೋದು. ಇದಕ್ಕೆ ಒಂದು ಸ್ಪೂನ್ ಖಾರ ಪುಡಿ, ಒಂದು ಸ್ಪೂನ್ ಧನಿಯಾ ಪುಡಿ. ಖಾರ ನೀವು ಎಷ್ಟು ತಿಂತೀರ ಅನ್ನೋದ್ರ ಮೇಲೆ ನಿಮಗೆ ಡಿಪೆಂಡ್ ಆಗುತ್ತೆ, ಅಷ್ಟರಲ್ಲಿ ನೀವು ಖಾರ ಹಾಕ್ಕೊಳ್ಳಿ, ಮಕ್ಕಳು ಎಷ್ಟು ತಿಂತಾರೆ ಅಂತ. ಮತ್ತು ಇಲ್ಲಿ ನಾನು ಒಂದೂವರೆ ಸ್ಪೂನು ಎಗ್ ಮಸಾಲ ಹಾಕಿದ್ದೀನಿ. ನಿಮ್ಮ ಮನೇಲಿ ಎಗ್ ಮಸಾಲೆ ಇಲ್ಲ ಅಂದರೆ ಚಿಕನ್ ಮಸಾಲ ಇಲ್ಲ ಗರಂ ಮಸಾಲೆ, ಎರಡು ಆಪ್ಷನ್ ಇದೆ, ನೀವು ಹಾಕ್ಕೋಬೋದು. ನಾನಿಲ್ಲಿ ಎಗ್ ಮಸಾಲ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಅರ್ಧ ಕಪ್ಪಷ್ಟು ನಾನಿಲ್ಲಿ ನೀರು ಇಡ್ತೀನಿ. ಯಾಕಂದರೆ ಅದು ಮೊಟ್ಟೆ ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ ನೀರು ಇದು ಅದನ್ನು ಚೆನ್ನಾಗಿ ಬೇಯಿಸ್ತೀನಿ. ಹೇಳಿದ್ನಲ್ಲ ಫ್ರೆಂಡ್ಸ್, ಈ ಟೈಮಲ್ಲಿ ನೀವು ಉಪ್ಪು ಹಾಕ್ಕೋಬೋದು. ನಾನಿಲ್ಲಿ ಹಾಕೋದು ಮರ್ತದೆ, ನಾನು ಕೊನೆಯಲ್ಲಿ ಹಾಕಿದ್ದೀನಿ. ಇದು ಚೆನ್ನಾಗಿ ಬೆಂದಾದಮೇಲೆ ಈಗ ನಾನಿಲ್ಲಿ ನಾಲ್ಕು ಮೊಟ್ಟೆ ಬೇಯಿಸಿ ಕಟ್ ಮಾಡಿ ತಗೊಂಡಿದ್ದೀನಿ. ಇದನ್ನು ನೀವು ಯೆಲ್ಲೋ ಕಲರ್ ಸಪ್ರೇಟಾಗಾದರೂ ತೆಗೆದು ಕಟ್ ಮಾಡ್ಕೋಬೋದು, ಇಲ್ಲ ಅದ್ರ ಜೊತೆಗನ್ನ ಕಟ್ ಮಾಡ್ಕೋಬೋದು. ಇದಿಷ್ಟು ಚೆನ್ನಾಗಿ ಕಟ್ ಮಾಡಿ ಅದು ಮಸಾಲೆ ಫುಲ್ಲು ಹೊಂದ್ಕೋಬೇಕು. ಹೊಂದ್ಕೊಂಡಾದ್ಮೇಲೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅದ್ರ ಟೇಸ್ಟು ಚೇಂಜ್ ಆಗುತ್ತೆ ಮತ್ತು ರುಚಿನೂ ಬದಲಾಗತ್ತೆ. ಸೊ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿ ಪರವಾಗಿಲ್ಲ, ತುಂಬಾ ಚೆನ್ನಾಗಿರ್ತೈತೆ ರೈಸು. ಇದಿಷ್ಟ ಆದಮೇಲೆ ಬಿಸಿ ಬಿಸಿ ಮಾಡಿಟ್ಕೊಂಡಿರೋ ಅನ್ನ ಹಾಕಿದ್ರೆ ಅನ್ನ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ಇದಕ್ಕೆ ಮೆಣಸು ಪುಡಿ ಹಾಕ್ಕೋಬೇಕು. ಮೆಣಸು ಪುಡಿ ಹಾಕ್ಕೊಂಡು ಚೆನ್ನಾಗಿ ಅನ್ನ ಕಲಸಾದ್ಮೇಲೆ ನೋಡಿ ಟಿಫನ್ಗೆ ರೆಡಿ ಆಗುತ್ತೆ. ಮಕ್ಕಳು ದೊಡ್ಡವರು ತುಂಬ ಖುಷಿಪಟ್ಟು ತಿಂತಾರೆ. ಒಂದೇ ಥರ ಅನ್ನ ಮಾಡೋದ್ರಿಂದ ಮಕ್ಕಳಿಗೂ ಬೇಜಾರಾಗುತ್ತೆ. ಸೊ ಈ ಥರ ಡಿಫ್ರೆಂಟಾಗಿ ಮಾಡಿದ್ರೆ ಮೊಟ್ಟೆ ಅಲ್ಲಲ್ಲಿ ಸಿಗ್ತಾಯಿದ್ರೆ ತುಂಬ ಖುಷಿಯಾಗಿ ಕೂಡ ತಿಂತಾರೆ. ಹೇಗಿತ್ತು ಎಗ್ ರೈಸ್? ನೀವು ಒಮ್ಮೆ ಈ ಇದೇ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತದೆ. ಓಕೆನಾ? Take care, bye bye.